100 ಸತಿ ಕೇಳಿಸ್ಕೊ ವಿಡಿಯೋನ, ಹೋಮ್ ಥಿಯೇಟರ್ಗೆ ಹಾಕಿ HD ಕ್ವಾಲಿಟಿಯಲ್ಲಿ ಕೇಳಿಸ್ಕೊ.
ಅವನೇ
ಫ್ರಾಡ್ ಸಂತೋಷ ನೀನು, ನಿನ್ನ ಹೆಸರು ಹೇಳು, ಓಪನ್ ಆಗಿ ಹೇಳ್ತೀನಿ, ನಿನಗೆ ತಾಕತ್ತಿದ್ರೆ ಹೇಳು.
ಲಾಡ್ ಸಂತೋಷ. ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ. ನನ್ನ ಹೆಸರು ರಿತೇಶ್ ಅಂದ್ಬಿಟ್ಟು, ಹೊಸಕೋಟೆ. ಮೊದಲನೇದಾಗಿ ಆತ ರೇಸ್ ಮಾಡಬೇಕಾದ್ರೆ ಕಾರಣಕರ್ತರು ವೀರೇಶನವರು. ಆ ನಂತರ ನಮ್ಮ ರಕ್ಷಿತ್ ಅಂತ ನಮ್ಮ ಸೋದರನೇ, ಕೊಟ್ಟರು ರಕ್ಷಿತ್ ಅಂದ್ಬಿಟ್ಟು, ಅವರು ಕೂಡ ಅವನಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಒಂದು ರೇಸ್ ನಡೆಯೋಕ್ಕೆ ಅವರು ಅಲ್ಲಿನ ಜಮೀನು ಕೊಡಿಸಿ ರೈತರ ಥರ ಮಾತಾಡಿ, ಆ ನಂತರ ಆತನ JCB, tractor, ಆಳುಗಳು, ಕಾಳುಗಳನ್ನೆಲ್ಲ ಕರ್ಕೊಂಬಂದು ಅಲ್ಲಿ ಕೆಲಸ ಮಾಡಿಸ್ದ. ನಮ್ಮಂಥವ್ರ ಕೈಯಲ್ಲಿ ನೀರು, ನಾವೆಲ್ಲ ಉಚಿತವಾಗಿ ನೀರೇ ಕೊಟ್ಟಿದ್ವಿ ಅಲ್ಲಿ. ಹಂಗಾಗಿ ನಮ್ಮ ದುಡ್ಡೇನು ಬೇಡ, ಅಲ್ಲಿಂದ ನಮ್ಮ ರಕ್ಷಿತ್ ಅಣ್ಣವ್ರಿಗೆ ಅಲ್ಲಿ JCB ಖರ್ಚು ವೆಚ್ಚ ಸುಮಾರು ಒಂದು 2ರಿಂದ 3 ಲಕ್ಷ ಆಗಿದೆ. ಇನ್ನು 1 ಲಕ್ಷ ಕಾಸು ಕೊಟ್ಬಿಟ್ಟು 100 ಸಲ ಫೋನ್ ಮಾಡ್ರು, ರೇಸ್ ಮುಗ್ದ್ಮೇಲೆ ಕೊಡ್ತೀನಿ ಅಣ್ಣ, ಮಾನ್ಯ ದಿನ ಬಾ ಅಂದ್ರು. ಮಾನ್ಯ ದಿನ ಮನೆ ಹತ್ರ ಹೋದ್ರು ಕಾಯಿಸೋದೆ, ಫೋನ್ ಮಾಡ್ರು ಒಂದು ರಿಸೀವ್ ಮಾಡಲ್ಲ. ಆ ನಂತರ ಏನು ಅವ್ರ ಸ್ನೇಹಿತರು ಫೋನ್ ಮಾಡ್ರು ಅವರು ಕೂಡ ರೆಸ್ಪಾನ್ಸ್ ಇಲ್ಲ. ಕಾಸು ಕೊಡ್ಬೇಕನ್ನೋದು ಅವನು ಹೇಳ್ತಾನೆ, ಯಾರ ದುಡ್ಡಲ್ಲೂ ನಾನು ಬದುಕಿಲ್ಲ, ಯಾರ ಅಂಗಲ್ಲೂ ಇಲ್ಲ, ನಾನು ದುಡ್ಡು ಹಾಕಿದ್ದೀನಿ ಸ್ವಯಂ ಪ್ರೇರಿತ ಅಂತಾನೆ. ಹಂಗಂದ್ರೆ ಯಾಕೆ JCBಗೆ ಮತ್ತೆ ಟ್ರ್ಯಾಕ್ಟರ್ಗಳಿಗೆ, ಆಳುಗಳಿಗೆ, ಕಾಳುಗಳಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ? 2 ಲಕ್ಷ ಏನು ಸುಮ್ಮನೆ ಬರ್ತಿತ್ತಾ? ಇವನಿಲ್ಲಿ ಏನೋ 1 ರೂಪಾಯಿ ಹಾಕಿ 100 ರೂಪಾಯಿ ಎತ್ಕೊಂಡು ಹೋಗೋ ಕಳ್ಳ ಇವನು. ಮೊನ್ನೆ ಹೇಳ್ತಾನೆ ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರು ಹೇಳಲ್ಲ ಅಂತ. ಅವಂಗ ಆ ಸಾಮರ್ಥ್ಯನೇ ಇಲ್ಲ. ನಮ್ ಸಾಮರ್ಥ್ಯ ಇದೆ, ಆ ಧೈರ್ಯ ಇದೆ. ಅವನ ಹೆಸರು ಇವಾಗ್ಲೂ ನಾನು ಬೀರೇಶ್ ಎಲ್ಲರೂ ಕೂಡ ಓಪನ್ ಆಗಿ ಬಂದು ಹೇಳ್ತೀವಿ.
ಓಪನ್ ಆಗಿ 100 ಸತಿ ಕೇಳಿಸ್ಕೊ ವಿಡಿಯೋನ, ಹೋಮ್ ಥಿಯೇಟರ್ಗೆ ಹಾಕಿ HD ಕ್ವಾಲಿಟಿಯಲ್ಲಿ ಕೇಳಿಸ್ಕೊ.
ಅವನೇ
ಫ್ರಾಡ್ ಸಂತೋಷ ನೀನು, ನಿನ್ನ ಹೆಸರು ಹೇಳು, ಓಪನ್ ಆಗಿ ಹೇಳ್ತೀನಿ, ನಿನಗೆ ತಾಕತ್ತಿದ್ರೆ ಹೇಳು.
ಲಾಡ್ ಸಂತೋಷ. ಅವನು ಹೇಳ್ತಾನೆ ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರು ಹೇಳಲ್ಲ, ಅದೇನದು ಬಿರಿಯಾನಿ ತಿನ್ಬೇಕಂತ ಅವನ ಹೆಸರು ಹೇಳಲ್ಲ.
ಹ್ಮ್
ಹುಡ್ದಾಯಿಂದ ಅವನೇ ಬಿರಿಯಾನಿ ಹಾಕಿರೋದು. ಅವನು ಹೇಳ್ತಾನೆ ಹೊಸಕೋಟೆ ತಾಲೂಕು ಜನದಿಂದ ಅವ್ನು ಬೆಳೆದಿರೋದು. ಇವತ್ತೇನಾದ್ರೂ ರೇಸ್ ಮಾಡಿದೆ ಅಂದ್ರೆ ಇವತ್ತು ವೀರೇಶ್ ಅಣ್ಣವರಾಗಿರ್ಬೋದು, ಎಲ್ಲಾರು ಸ್ನೇಹಿತರು ಸಾಮರ್ಥ್ಯದಲ್ಲಿ ಆಗಿರೋದು. ಈ ಮಾಧ್ಯಮ ಮಿತ್ರರು ಅವನ್ನೆಲ್ಲ ಹೈಲೈಟ್ ಮಾಡಿದ್ಕೆ ಇವತ್ತೊಂದು ಬಿಗ್ ಬಾಸ್ ಹೋಗಿ ಇವತ್ತೊಂದು ಹೆಸರು ಮಾಡಬೇಕು. ಅವನ ಮನೆಗೆ ಒಂದು ಇವತ್ತು ಸ್ಟಾರ್ ಲೆಕ್ಕದಲ್ಲಿ ಅವ್ನು ಅನ್ಕೊಂಡಿದಾರಲ್ಲ, ಆ ಸ್ಟಾರ್ ಲೆಕ್ಕದಲ್ಲಿ ಬೆಳಿಬೇಕಾದ್ರೆ ನೀವು ನಮ್ಮ ವೀರೇಶ್ ಅಣ್ಣವರು ಅನೇಕ ಹೊಸಕೋಟೆ ತಾಲೂಕು ಜನ ಕಾರಣಕರ್ತರು,
ಮೇನ್ ಮೀಡಿಯಾ ಸರ್, ಅವ್ನು ಬೆಳಿಬೇಕಾದ್ರೆ ಕಾರಣನೇ ಮೀಡಿಯಾ. ಮೇನ್ ಇಂಪ್ರೆಸ್ ಮಾಡಿದ್ದೆ ಮೀಡಿಯಾ.
ಮಾಧ್ಯಮ ಮಿತ್ರರಿಂದನೇ ಬೆಳೆದಿದ್ದು.
ಈಗ ಮೀಡಿಯಾದವ್ರು ಯಾರು ಹೋಗ್ತಾನೆ ಇಲ್ಲ ಅವ್ನ ಮನೆ ಹತ್ರ.
ಅಲ್ಲ, ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ರಲ್ಲ, ಒಂದು ಮಾತು ನಾನು ಕೇಳೋ ವಿಷಯನೇ, ಅವನ್ನ ನೀವು ಕೂಡ ಪ್ರಶ್ನೆ ಮಾಡ್ಬೋದಲ್ಲ, ಮನೆ ಹತ್ರ ಹೋಗಿ ದಯವಿಟ್ಟು ಕೇಳ್ಬೋದಲ್ಲ ಅಣ್ಣ, ನೀವು ಕೇಳ್ಬೋದು ಹೋಗಿ, ಏನಪ್ಪ ಈ ಆರೋಪ ಇದೆ, ನೀನು ಗಾಂಜಾ ಸೇವಿಸಿದ್ಯಾ, ಹಿಂಗೆ ದುಡ್ಡು ಕೊಡ್ಬೇಕಂತೆ ರೈತರ, ನಾವು ರೈತರ ಮಕ್ಕಳು ನಾವೆಲ್ಲಾನು ಇಲ್ಲಿ ಇರೋರೆಲ್ಲಾನು ಇವತ್ತು ಕೂಡ ವ್ಯವಸಾಯ ಮಾಡ್ತಾ ಇದೀವಿ ನಾವು ಎಲ್ಲರೂ ಕೂಡ. ಅದೇ ರೀತಿ ನಮ್ಗೆ ಮೋಸ ಮಾಡ್ಬೋದಾ? ಇವತ್ತು ರೈತರ ಪಾಡು ಎಷ್ಟು ಚಿಂತಕ ಜನ ಇದೆ ಅಂಥದ್ರಲ್ಲೇ ಇವನ್ 2 ಲಕ್ಷ 3 ಲಕ್ಷ ನಮ್ಗೆ ಮೋಸ ಮಾಡ್ರೆ ಅದು ಎಷ್ಟರ ಮಟ್ಟಿಗೆ ಸರಿ. ತಿರ್ಗಾ ಇಲ್ಲಿದ ಆರೋಪ ಯಾವುದೇ ಕಾರಣಕ್ಕೂ ನೀನ್ ಹೆಸರು ಹೇಳಲ್ಲ, ಅವನ್ಗೆ ದಮ್ಮು ಇಲ್ಲ, ಸಾಮರ್ಥ್ಯ ಇಲ್ಲ. ತಿರ್ಗ ಮತ್ತೆ ನಾವು ಮೊನ್ನೆ ಮೀಡಿಯಾದಲ್ಲಿ ಮಾತಾಡಲಿಕ್ಕೆ ಬೆದರಿಕೆ ಕರೆ ಹಾಕ್ಸ್ತಾನೆ.
ಆ ವಿಡಿಯೋ ಕೂಡ ಸಮೇತ ಇದೆ.
ಸರ್, ಒಬ್ನು ಕಾಮೆಂಟ್ ಮಾಡಿರ್ತಾನೆ, ಕಾಮೆಂಟ್
ಕೆಟ್ಟದಾಗಿ, ಅಶ್ಲೀಲವಾಗಿ ಮಾತಾಡ್ತಾನೆ.
ಮಾಡಿರ್ತಾನೆ. ನೆಕ್ಸ್ಟ್ ಕಾಮೆಂಟ್ ಮಾಡೋರ್ಗೆ ಇದೇ ಗತಿ ಆಗ್ತದೆ. ಕೇಳಿಸ್ತದೆ ಸರ್ ಇದು ಮಾತಾಡಿದ್ರೆ?